Hi friends, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರಿಪ್ಪಿಂದ ಬಂದಮೇಲೆ ವಿಡಿಯೋಸ್ ಮಾಡಲೇ ಇಲ್ಲ. ಸೊ ಅದೇ ವಿಡಿಯೋಸ್ ಇತ್ತಲ್ವ, ಅದನ್ನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದ್ರೆ ಡೈಲಿ ಒಂದೊಂದು ವಿಡಿಯೋಸ್ ಆಗ್ತಾಯಿದೆ. ಸೊ ಇವತ್ತು ಫ್ರೈಡೇ, ಸೊ ಫ್ರೈಡೇ ಇವತ್ತು. ಸೊ ಈಗೆಲ್ಲ ಮಕ್ಕಳನ್ನೆಲ್ಲ ಸ್ಕೂಲಿಂದ ಕರ್ಕೊಂಡು ಬಂದೆ. ಸೊ ಅವತ್ತಿಂದ ಬಂದಾಗಿಂದನೂ ಬರೀ ಕ್ಲೀನಿಂಗ್, ಮನೆ ಕ್ಲೀನಿಂಗು, ಬಟ್ಟೆ ಎಲ್ಲ ವಾಷಿಂಗು ಇದೇ ಆಗಿಬಿಟ್ಟಿದೆ. ಸೊ ಹಾಗಾಗಿ ಬೇರೆ ವಿಡಿಯೋಸೇ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಗೋಬಿ ಮಂಚೂರಿ ತಗೊಂಡು ಗೋಬಿದು ಇದನ್ನು ತಗೊಂಡು ಬಂದಿದ್ದೆ. ಸೊ ಹಾಗಾಗಿ ಮಕ್ಕಳು ಗೋಬಿ ಮಂಚೂರಿ ಅಂದರೆ ತುಂಬ ಇಷ್ಟಪಡ್ತಾರೆ, ಹಾಗಾಗಿ ಅದನ್ನೇ ಮಾಡೋಣ ಅಂತ ಹೇಳಿ ಈಗೆಲ್ಲ ನೀಟಾಗಿ ಕಟ್ ಮಾಡಿ ಅದನ್ನು ಕ್ಲೀನ್ ಮಾಡಿ ಬಿಸಿನೀರಲ್ಲಿ ಸ್ವಲ್ಪ ಉಪ್ಪು ಹಾಕಿ ನೆನೆಸಿದ್ರೆ ಅದರಲ್ಲಿ ಹುಳ ಇರುತ್ತಲ್ಲ, ಅದೆಲ್ಲ ಬರುತ್ತೆ. ಸೊ ಹಾಗಾಗಿ ಇವತ್ತು ಮಾಡೋಣ ಅಂತ ಹೇಳಿ ಈಗ ರೆಡಿ ಮಾಡ್ತಾ ಇದ್ದೀನಿ. ಸೊ ಮಕ್ಕಳಿಗೆ ಇಷ್ಟ ಆಗಿರುವಂಥ ಗೋಬಿ ಮಂಚೂರಿ ನಮಗೂ ಇಷ್ಟನೇ. ಹೋಟೆಲ್ಗೆ ಹೋದರೆ ಅದನ್ನು ತಗೊಳ್ದೆ ಅಂತೂ ಬರೋದಿಲ್ಲ. ಸೊ ಹಾಗಾಗಿ ಟ್ರಿಪ್ ಅಂತೂ ತುಂಬ ಸೂಪರಾಗಿತ್ತು, ಅಂಡಮಾನ್ ಟ್ರಿಪ್ಪು. ಎಲ್ಲರೂ ವಿಡಿಯೋಸ್ ಬ್ಯಾಕ್ ಟು ಬ್ಯಾಕ್ ಬರ್ತಾ ಇದೆ ಅಂಡಮಾನ್ ವಿಡಿಯೋಸು. ಪ್ಲೀಸ್ ಎಲ್ಲರೂ ಹೋಗಿ ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ಫುಲ್ ವಿಡಿಯೋ ನೋಡಿ. ಸೊ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಗೋಬಿದು ತೊಗೊಂಡು ಬಂದಿದ್ದೆ. ಒಂದು ಫುಲ್ಲು ದೊಡ್ಡದಿದು ನೋಡಿ, ಅರ್ಧ ಕಟ್ ಮಾಡಿಬಿಟ್ಟಿದ್ದೀನಿ, ಮರ್ತುಬಿಟ್ಟೆ, ವಿಡಿಯೋನೇ ಮಾಡಲಿಲ್ಲ. ಸೊ ಇದು ದೊಡ್ಡದು ತರ್ಟಿ ರುಪೀಸ್ ಇತ್ತು. ಸೊ ಫುಲ್ ಚೆನ್ನಾಗಿತ್ತು, ಏನು ಹುಳ ಇಲ್ಲ ಏನಿಲ್ಲ. ಸೊ ಹಾಗಾಗಿ ಈಗ ಎಲ್ಲ ಬಿಡಿಸಿ ಇಟ್ಟಿದ್ದೀನಿ ನೋಡಿ, ಈ ರೀತಿ ಬಿಡಿಸಿ ಇಟ್ಟಿದ್ದೀನಿ. ಇದು ನಾವು ಹುರುಳಿಕಾಳು ಮೊಳಕೆ ಕಟ್ಟಿದ ಸಾಂಬಾರೆಲ್ಲ ಮಾಡಿದಾಗ ಅದಕ್ಕೂ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಾಗು ಎಲ್ಲ ಮಾಡ್ತೀವಲ್ಲ, ಅದಕ್ಕೆ ಹಾಕೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಸೊ ಹಾಗಾಗಿ ಇವತ್ತು ಇದನ್ನೆಲ್ಲ ಕಟ್ ಮಾಡಿಟ್ಟಿದ್ದೀನಿ, ಇದನ್ನು ಕಟ್ ಮಾಡೋಣ. ಸೊ ಮಕ್ಕಳಿಗೆ ಗೋಬಿ ಅಂದರೆ ತುಂಬ ಇಷ್ಟ ಅಲ್ಲ, ನಿನ್ನೆನೇ ಮಾಡೋಣ ಅಂದ್ಕೊಂಡೆ, ಮರ್ತುಬಿಟ್ಟೆ ಇದು ತೊಗೊಂಡಿದ್ದೀನಿ ಅಂತ. ಹಾಗಾಗಿ ಇವತ್ತು ಮಾಡೋಣ ಅಂತ ಎಲ್ಲ ನೀಟಾಗಿ ಕಟ್ ಮಾಡಿ ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಬಿಸಿನೀರು ಕಾಯೋಕ್ಕಿಟ್ಟು ಅದರೊಳಗೆ ಇದನ್ನು ಹಾಕ್ಕೊತೀನಿ. ಸೊ ಸ್ವಲ್ಪ ಉಪ್ಪು ಹಾಕಿದ್ರೆ ಏನಾದರೂ ಕಾಣಿಸ್ದೇ ಇರೋ ಬಿಳಿ ಹುಳ ಏನಾದರೂ ಇದ್ದರೆ ಎಲ್ಲ ಬರುತ್ತೆ ಅಂತ ಹೇಳಿ. ಸೊ ಈ ಕುಕ್ಕರಲ್ಲಿ ಹಾಕಿಟ್ಟಿದ್ದೀನಿ. ಅಂದರೆ ಕುಕ್ಕರ್ ಕೂಗಿಸಿ ಏನು ವಿಷಲ್ ಹಾಕ್ಸಲ್ಲ, ಸುಮ್ಮನೆ ಅದರಲ್ಲಿ ಇಟ್ಟಿದ್ದೀನಿ, ದೊಡ್ಡದಿತ್ತಲ್ಲ ಹಾಗಾಗಿ. ಸೊ ಈಗ ಸ್ವಲ್ಪ ಉಪ್ಪು ಹಾಕಿ, ಬಿಸಿ ನೀರಿಗೆ ಉಪ್ಪು ಹಾಕಿ ಒಂದು ಕುದಿ ಬರಲಿ ಅಂತ ಹೇಳಿ. ಯಾಕಂದರೆ ಅದರಲ್ಲಿ ಏನಾದರೂ ಹುಳ ಗಿಳ ಏನಾದರೂ ಇದ್ದರೆ, ಕಾಣಿಸ್ದೇ ಇರೋವಂಥ ಹುಳ ಎಲ್ಲ ಇದ್ದರೆ ಅದೆಲ್ಲ ಮೇಲೆ ಬರಲಿ ಅಂತ. ಇದನ್ನು ಒಂದು ಇದಕ್ಕೆ ಸೋರಿಸ್ಕೊಂಡು ಆಮೇಲೆ ಇದಕ್ಕೆ ಉಪ್ಪು, ಖಾರ ಮತ್ತು ಕಾರ್ನ್ಫ್ಲೋರ್ ಬೇಕು, ಮತ್ತು ಅಕ್ಕಿ ಹಿಟ್ಟು ಅಥವಾ ಮೈದಾ ಯಾವುದಾದ್ರೂ ಇದ್ದರೂ ಓಕೆ, ಅದನ್ನು ಹಾಕಿ ಇದಕ್ಕೆ ಕೋಟಿಂಗ್ ಮಾಡುವಂಥದ್ದು. ಮಸಾಲೆ ಎಲ್ಲ ಸೋರಾಕೊಂಡಿದ್ದೀನಿ. ಈಗ ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಕಾರ್ನ್ಫ್ಲೋರು ಇದು ಎಷ್ಟಿದೆ, ಒಂದು ಹಂಡ್ರೆಡ್ ಗ್ರಾಮ್ಸ್ ಇದೆ. ಇದರಲ್ಲಿ ಒಂದು ಸ್ಪೂನ್ ಏನೋ ತೊಗೊಂಡಿದ್ದೀನಿ. ಸೊ ಹಾಗಾಗಿ ಇದು ಫುಲ್ ಹಾಕ್ಕೊಂಬಿಡ್ತೀನಿ, ಯಾಕಂದರೆ ಗೋಬಿ ಜಾಸ್ತಿ ಇದೆಯಲ್ಲ ಹಾಗಾಗಿ.
ಇದೊಂದು ಹಂಡ್ರೆಡ್ ಗ್ರಾಮ್ಸ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಈಗ ಸ್ವಲ್ಪ ಮೈದಾ ಹಾಕ್ಕೋಬೇಕು. ನಾವು ಕಾರ್ನ್ಫ್ಲೋರ್ ಎಷ್ಟು ಹಾಕೋತೀವೋ ಅಷ್ಟು ಮೈದಾ ಹಾಕ್ಕೋಬೇಕು, ಸಮ ಸಮ ಹಾಕ್ಕೊಬೇಕು. ಕಾರ್ನ್ಫ್ಲೋರ್ ಮೈದಾ ಎಲ್ಲ ನಾನು ಒಂದು ನಾಲ್ಕು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಸ್ವಲ್ಪ ಖಾರಕ್ಕೋಸ್ಕರ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನನ್ನ ಮಕ್ಕಳಂತೂ ಹೀಗೆ ಕರೆದ ತಕ್ಷಣ ಹಾಗೆ ಡ್ರೈಯೇ ತಿಂತೀವಮ್ಮ, ಇನ್ನು ಕೆಚಪ್ ಏನೋ ಹಾಕ್ಬೇಡ ಅಂತ ಹೇಳ್ತಿದ್ದಾರೆ ಆಲ್ರೆಡಿ. ಸೊ ನೆಕ್ಸ್ಟು ಇದು ಖಾರ ಆಯಿತು. ಈಗ ನೆಕ್ಸ್ಟು ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ನೀವು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟು ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಮಿಕ್ಸ್ ಆಗಬೇಕಲ್ಲ, ಕಾರ್ನ್ಫ್ಲೋರ್, ಮೈದಾ, ಉಪ್ಪು, ಖಾರ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಬ್ಲೆಂಡರ್ ಇದ್ದರೆ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟ್ ನಾನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಫಸ್ಟೇ ಜಾಸ್ತಿ ಹಾಕೋದು ಬೇಡ, ನೋಡಿಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇದು ಜೋಳದ್ದು ಮೈದಾ ಹಿಟ್ಟು ಎಲ್ಲನೂ ಒಂಥರ ಹಿಡ್ಕೊಂಡಂಗೆ ಆಗುತ್ತೆ ಗಟ್ಟಿಯಾಗಿ. ಆಪ್ಷನಲ್ ಬೇಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಬೋದು. ಸೊ ನಾನು ಇಲ್ಲೇನು ಹಾಕ್ತಾಯಿಲ್ಲ, ಆಮೇಲೆ ಒಗ್ಗರಣೆಗೆ ಹಾಕೋಣ ಅಂತ ಹೇಳಿ. ಈಗ ಲಮ್ಸ್ ಏನು ಇಲ್ದಾಗೆ ನೀಟಾಗಿ ನಾನಿದು ಬೀಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ನಿಮಗೆ ಕಾಣಿಸ್ತಿದೆ ಅನಿಸುತ್ತೆ, ಏನು ಗಂಟಿಲ್ದಂಗೆ ನೀಟಾಗಿ ಬೀಟ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಾವಿಲ್ಲಿ ಗೋಬಿ ನೀರಿಂದ ಎಲ್ಲ ಸೋರ್ಸ್ ಇಟ್ಕೊಂಡಿದ್ವಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. So one by one mix ಮಾಡ್ಕೊಳ್ಳೋಣ. ಫುಲ್ ಒಂದೇ ಸಲ ಹಾಕೋಕ್ಕೆ ಹೋದರೆ ಸೊ ಎಲ್ಲ ಬೀಳುತ್ತೆ. ಸೊ ನೀಟಾಗಿ ಇದು ಕೋಟಿಂಗ್ ಆಗಬೇಕು. ಉಪ್ಪು, ಖಾರ ಮತ್ತು ಕಾರ್ನ್ಫ್ಲೋರ್ದು ಮೈದಾದೆಲ್ಲ ಇಟ್ಕೊಬೇಕು, ಆವಾಗ ಚೆನ್ನಾಗಿರುತ್ತೆ. ಕೋಸಲ್ಲೂ ಮಾಡ್ತಾರೆ, ಬಟ್ ಇವತ್ತು ಇದೇ ಸಿಕ್ಕಿತ್ತಲ್ಲ, ಹಾಗಾಗಿ ನಾನು ಇದನ್ನೇ ತಂದು ಮಾಡಿದ್ವಿ. ಲಾಕ್ಡೌನಲ್ಲಂತೂ ತುಂಬ ಸಲ ಮಾಡಿ ಆವಾಗಲೇ ನಾನು ಕಲ್ತಿದ್ದು. ಸೊ ತುಂಬ ಚೆನ್ನಾಗಾಗುತ್ತೆ. ಸೊ ಈಗೆಲ್ಲ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ಒಂದು ಎರಡು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣ ಸಣ್ಣದಾಗಿ. ಸೊ ಇದನ್ನು ನೀಟಾಗಿ ಗೋಬಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಈಗ ಗೋಬಿ ಕರಿಯೋಣ. ಎಣ್ಣೆ ಕಾಯ್ದಿದೆ ಈಗ. ಸೊ ಒಂದೊಂದೇ ಹಾಕ್ಕೊಳ್ಳೋಣ.
ನೀಟಾಗಿ ಫ್ರೈ ಆಗಬೇಕು ಗೋಬಿ. ಸೊ ನೋಡಿ, ಈ ರೀತಿ ಇದೆ ಗೋಬಿ, ತುಂಬ ಚೆನ್ನಾಗಾಗಿದೆ, ಕ್ರಿಸ್ಪಿಯಾಗಿ. ಮಕ್ಕಳು ಇದೇ ಬೇಕು ಅಂತಾರೆ ತಿನ್ನೋದಕ್ಕೆ. ನಾನು ಕ್ಯಾಪ್ಸಿಕಮ್ ಎಲ್ಲ ಇತ್ತು, ಹಾಗಾಗಿ ಒಗ್ಗರಣೆ ಮಾಡಿ ಕೆಚಪ್ ಎಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇನ್ನೂ ಕೊಟ್ಟಿಲ್ಲ ಅವರಿಗೆ. ಈಗ ಸ್ವಲ್ಪ ಕ್ಯಾಪ್ಸಿಕಮ್ಮು, ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ ಗೋಬಿ ಮಂಚೂರಿ ಮನೆಯಲ್ಲೇ ಮಾಡಿಕೊಂಡ್ರೆ. ಬಾಣಲಿಗೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೆಕ್ಸ್ಟು ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಗೋಬಿ ಮಂಚೂರಿಗೆ ಕ್ಯಾಪ್ಸಿಕಮ್, ಈರುಳ್ಳಿ ಎಲ್ಲ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊತಾ ಇದ್ದೀನಿ ಈಗ. ಫುಲ್ಲು ಫ್ರೈ ಆದರೆ ಅಷ್ಟು ಚೆನ್ನಾಗಿರಲ್ಲ, ಕ್ಯಾಪ್ಸಿಕಮ್ ಎಲ್ಲ ಫ್ರೈ ಆದರೆ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಟೊಮೆಟೊ ಕೆಚಪ್ಪು ಹಾಕ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಫ್ರೈ ಮಾಡಿರುವಂಥ ಗೋಬಿ ಹಾಕ್ಕೊಳ್ಳೋಣ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಕೆಚಪ್ ಏನಾದ್ರು ಕಮ್ಮಿ ಆದರೆ ಆಮೇಲೆ ಹಾಕ್ಕೊಬೋದು ಬೇಕಾದರೆ. ಒಬ್ಬೊಬ್ಬರು ಕಾರ್ನ್ಫ್ಲೋರ್ನ ನೀರು ಹಾಕಿ ತೆಳು ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ತಾರೆ, ಗಟ್ಟಿ ಬರುತ್ತೆ ಅಂತ. ಬಟ್ ನಾನು ಬೇಡ ಅದು ಅಂತ ಹಾಕ್ಕೊಂಡಿಲ್ಲ. ಸೊ ಗೋಬಿ ಮಂಚೂರಿ ರೆಡಿಯಾಗಿದೆ. ಮನೆಯಲ್ಲೇ ಹೆಲ್ದಿಯಾಗಿ ಮಾಡಿರುವಂಥ ಗೋಬಿ ಮಂಚೂರಿ. ಸೊ ನೀವು ಒಂದ್ಸತಿ ಟ್ರೈ ಮಾಡಿ, ಸೊ ತುಂಬ ಚೆನ್ನಾಗಿರುತ್ತೆ. ನಾವು ಲಾಕ್ಡೌನ್ ಟೈಮಲ್ಲಿ ತುಂಬ ಈ ರೀತಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀವಿ ಗೋಬಿಗಳದ್ದು. ಸೊ ಅವಾಗ ಮಾಡಿ ಚೆನ್ನಾಗಿ ಬಂದಿದ್ದಕ್ಕೆ ಸೊ ಇವಾಗಲೂ ಒಂದೊಂದು ಟೈಮ್ ಮಾಡ್ತೀನಿ ಮಕ್ಕಳಿಗೆ ಅಂತ.
ಸೊ ಗೋಬಿ ಮಂಚೂರಿ ರೆಡಿ. ಕ್ವಿಕ್ಕಾಗಿ ಬೇಗ ಮನೆಯಲ್ಲೇ ಮಾಡ್ಕೋಬೋದು. ಬೇಕಂದರೆ ಇದ್ರ ಜೊತೆಗೆ ಮತ್ತು ಈರುಳ್ಳಿ ಹಾಕ್ಕೊಂಡು ನಾವು ತಿನ್ಬೋದು, ಚೆನ್ನಾಗಿರುತ್ತೆ. ಈಗಂತೂ ಗೋಬಿ ರೇಟೆಲ್ಲ ತುಂಬ ಕಮ್ಮಿ ಇರುತ್ತೆ. ಸೊ ಹಾಗಾಗಿ ಚಳಿಗೆ ಮನೆಯಲ್ಲಿ ಸಂಜೆ ಹೊತ್ತು ಏನಾದ್ರು ಬೇಕು ಅಂದಾಗ ಮಕ್ಕಳು ಮಾಡಿಕೊಂಡು ತಿನ್ಬೋದು. ಸೊ ನೋಡಿ, ಮೇಲ್ಗಡೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಇದರಲ್ಲಿ ಅಂಗಡಿಲೆಲ್ಲ ಹಾಕಿ ಕೊಡ್ತಾರಲ್ಲ ಮೇಲೆ, ಆ ರೀತಿ ಇದೆ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೋಡೋಣ ಹೇಗಿದೆ ಅಂತ. ಹ್ಞೂ ಯಮ್ಮಿಯಾಗಿದೆ, ತುಂಬ ಟೇಸ್ಟಿ. ನೀವು ಒಂದ್ಸತಿ ಟ್ರೈ ಮಾಡ್ಕೊಂಡು ಮಾಡ್ಕೊಂಡು ತಿನ್ನಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ. Thank you, bye bye.